ಕಿರುತೆರೆ ನಟ ನಟಿಯರ ಜೀವನದಲ್ಲಿ ಯಾವಾಗ ಏನಾಗುತ್ತೆ ಅಂತ ಯಾರೂ ಕೂಡ ಊಹೆ ಮಾಡೋದಕ್ಕೂ ಸಾಧ್ಯ ಇಲ್ಲ. ಯಾಕಂದರೆ ಇವತ್ತು ಅಂತಹ ಒಂದು ಘಟನೆ ನಡೆದಿದೆ. ಅದೇ ಬ್ರಹ್ಮಗಂಟು ಸೀರಿಯಲ್ನಲ್ಲಿ ಪಿಂಕಿ ಪಾತ್ರದಲ್ಲಿ ನಟಿಸಿದಂತಹ ಶೋಭಿತಾರವರು ಆತ್ಮಹತ್ಯೆಗೆ ಶರಣಾಗಿರುವಂಥದ್ದು. ಇತ್ತೀಚೆಗಷ್ಟೇ ಅಂದರೆ ಕಳೆದ ವರ್ಷ ಅವರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ರು. ಹಾಸನ ಮೂಲದವರಾಗಿದ್ದಂತಹ ಇವರು ಸಕಲೇಶ್ಪುರದಿಂದ ಅವರ ಒಂದು ಚಿಕ್ಕ ವಯಸ್ಸಿನ ಜರ್ನಿಯನ್ನು ಶುರು ಮಾಡಿದ್ದು. ಅದಾದ ನಂತರದಲ್ಲಿ ಬೆಂಗಳೂರಿಗೆ ಸಿನಿಮಾ ಹಾಗೆ ಸೀರಿಯಲನ್ನು ಅರಸಿ ಬಂದವರಿಗೆ ಸಾಕಷ್ಟು ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡೋ ಚಾನ್ಸ್ ಸಿಕ್ತು. ಹನ್ನೆರಡಕ್ಕೂ ಹೆಚ್ಚು ಕಿರುತೆರೆ ಧಾರಾವಾಹಿಯಲ್ಲಿ ಅಭಿನಯಿಸಿರುವಂತಹ Shobitha Shivanna ಹೆಸರನ್ನು ತಂದುಕೊಟ್ಟಿದ್ದು ಅಂತ ಹೇಳಿದ್ರೆ ಬ್ರಹ್ಮಗಂಟು ಸೀರಿಯಲ್ನ ಪಿಂಕಿ ಅನ್ನುವಂತಹ ಪಾತ್ರ. ಪಿಂಕಿ ಮತ್ತು ದತ್ತನ ಪಾತ್ರ ಎಲ್ರಿಗೂ ಕೂಡ ಇಷ್ಟ ಆಗಿತ್ತು. ಶ್ರುತಿ ನಾಯ್ಡುರವರ ಒಂದು ಗರಡಿಯಲ್ಲಿ ಕಾಣಿಸ್ಕೊಂಡಂತಹ ನಟಿ ಇವರು ಅಂತಲೇ ಹೇಳ್ಬೋದು. ಯಾಕಂದರೆ ಅದಾದ ನಂತರ ಅವರ ನಿರ್ಮಾಣದಲ್ಲಿ ಬಂದಂತಹ ಮನಸಾರೆ ಹಾಗೆ ನಿನ್ನಿಂದಲೇ ಅನ್ನುವಂತಹ ಧಾರಾವಾಹಿಯಲ್ಲೂ ಕೂಡ ಅವರು ನಟಿಸಿದ್ರು. ಅಂದಹಾಗೆ ಇವರು ಈ ರೀತಿಯ ಒಂದು ನಿರ್ಧಾರಕ್ಕೆ ಕಾರಣ ಏನು ಅನ್ನೋದು ತಿಳಿದು ಬಂದಿಲ್ಲ. ಆದರೆ ಕಳೆದ ಕೆಲ ತಿಂಗಳ ಹಿಂದೆ ಇವರ ತಂದೆಯವರು ನಿಧನರಾಗಿದ್ರು ಅನ್ನುವಂತಹ ಸುದ್ದಿ ಕೇಳಿಬಂದಿತ್ತು. ಅದರಿಂದಾಗಿ ಇವರು ಒಂದಷ್ಟು ಖಿನ್ನತೆಗೆ ಒಳಗಾಗಿದ್ರು. ತಂದೆಯವನ್ನು ಬಿಟ್ಟು ಇರದಂತಹ ಒಂದು ಪರಿಸ್ಥಿತಿಯಲ್ಲಿದ್ದಂತಹ ಇವರು ತಂದೆಯ ಆ ಒಂದು ಸುದ್ದಿ ಆಘಾತವನ್ನ ತಂದಿತ್ತು ಅನ್ನುವಂಥದ್ದು ಕೂಡ ಸುದ್ದಿಯಾಗ್ತಾ ಇದೆ. ಇನ್ನು ಇತ್ತೀಚೆಗಷ್ಟೇ ಅವರು ಹೈದರಾಬಾದ್ನಲ್ಲೂ ಕೂಡ ನೆಲೆಸಿದ್ರು. ಜೊತೆಗೆ ಅವರ ಒಂದಷ್ಟು ಸಿನಿಮಾಗಳು ಕೂಡ ರೆಡಿಯಾಗಿದ್ವು ರಿಲೀಸ್ಗೆ. ಫಸ್ಟ್ ಡೇ ಫಸ್ಟ್ ಶೋ ಅನ್ನುವಂತಹ ಸಿನಿಮಾ ಬರುತ್ತೆ, ನೀವೆಲ್ಲರೂ ಕೂಡ ಆ ಸಿನಿಮಾವನ್ನು ನೋಡಿ ಹರಸಿ ಅನ್ನುವಂತಹ ವಿಚಾರವನ್ನು ಅವರು ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ ಒಂದು ಏನು ದಿನ ಆಯಿತು, ಆ ದಿನದಲ್ಲಿ ಅವರು ತಮ್ಮ ಇನ್ಸ್ಟಾ ಸ್ಟೋರಿಯಲ್ಲೂ ಕೂಡ ಬರೆದುಕೊಂಡಿದ್ರು. ಇದಾದ ನಂತರ ಒಂದಷ್ಟು ಧಾರಾವಾಹಿ ಸೀರಿಯಲ್ ಸಿನಿಮಾಗಳು ಅಂದರೆ ವಂದನ ಅನ್ನುವಂತಹ ಸಿನಿಮಾದಲ್ಲೂ ಕೂಡ ಅವರು ಆ್ಯಕ್ಟ್ ಮಾಡಿದರು. ಅಟೆಂಪ್ಟ್ ಟು ಮರ್ಡರ್ ಅನ್ನುವಂತಹ ಸಿನಿಮಾದಲ್ಲೂ ಕೂಡ ಅವರು ನಟಿಸಿದ್ರು. ಒಟ್ಟಿನಲ್ಲಿ ಕಿರುತೆರೆ ಜೊತೆಗೆ ಹಿರಿತೆರೆಯಲ್ಲೂ ಕೂಡ ಅವರ ಜರ್ನಿ ಸುರ ಸರಾಗವಾಗಿ ನಡೀತಾ ಇತ್ತು. ಇನ್ನು ಇತ್ತೀಚೆಗಷ್ಟೇ ಹೈದರಾಬಾದ್ನಲ್ಲಿ ಅವರು ನೆಲೆಸಿದ್ರು. ಮೇ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅವರು ವೈವಾಹಿಕ ಜೀವನಕ್ಕೂ ಕೂಡ ಕಾಲಿಟ್ಟಿದ್ರು. ಎಲ್ಲವೂ ಚೆನ್ನಾಗಿದೆ ಅನ್ನುವಂತಹ ಸಂದರ್ಭದಲ್ಲಿ ಯಾಕೆ ಈ ಒಂದು ರೀತಿಯ ನಿರ್ಮಾ ನಿರ್ಧಾರವನ್ನು ಅವರು ತೆಗೆದುಕೊಂಡ್ರು ಅನ್ನುವಂಥದ್ದು ನಿಜವಾಗ್ಲೂ ಪ್ರಶ್ನಾರ್ಥಕ ಚಿಹ್ನೆಯಾಗಿದೆ. Shobitha Shivanna ಅವರು ಇಲ್ಲ ಅನ್ನುವಂತಹ ವಿಚಾರ ನಿಜವಾಗ್ಲೂ ಅವರ ಆಪ್ತರಿಗೆ ಒಂದಷ್ಟು ಬರಸಿಡ್ಲು ಬಡ್ದಂತಾಗಿದೆ. ಯಾಕಂತ ಹೇಳಿದ್ರೆ ಅವರ ವಿಚಾರ ಯಾರಿಗೂ ಕೂಡ ತಿಳಿದಿಲ್ಲ, ಇನ್ನು ಯಾವ ಮಾಹಿತಿನೂ ಕೂಡ ಯಾರಿಗೂ ತಿಳಿದು ಬಂದಿಲ್ಲ. ಅವರ ಫ್ಯಾಮಿಲಿಯವರು ಕೂಡ ಅಷ್ಟೇ ಹೈದರಾಬಾದ್ಗೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಆದಷ್ಟು ಬೇಗ ಹೋಗಿ ಅಲ್ಲಿ ಆ ಒಂದು ಶರೀರವನ್ನು ನೋಡಿದ ನಂತರ ಅದನ್ನು ಸಕಲೇಶ್ಪುರದ ಅವರ ಮೂಲ ನಿವಾಸಕ್ಕೆ ತೆಗೆದುಕೊಂಡು ಬರಬೇಕಾ ಇಲ್ಲ ಅಲ್ಲಿಯೇ ಎಲ್ಲ ಅಂತಿಮ ಕಾರ್ಯವನ್ನು ಮಾಡಬೇಕಾ ಅನ್ನುವಂಥದ್ದು ಕೂಡ ಇನ್ನೂ ಚರ್ಚೆ ಆಗಬೇಕಾಗಿದೆ. ಅಂದರೆ ನಿರ್ಧಾರವನ್ನು ಅವರ ಕುಟುಂಬಸ್ಥರು ತೆಗೆದುಕೊಳ್ಬೇಕಾಗಿದೆ. ಸದ್ಯದ ಮಾಹಿತಿ ಪ್ರಕಾರ ಅವರ ಕುಟುಂಬಸ್ಥರೆಲ್ಲರೂ ಕೂಡ ಹೈದರಾಬಾದ್ನತ್ತ ಪ್ರಯಾಣವನ್ನು ಬೆಳೆಸಿದ್ದಾರೆ. ಅವರ ಈ ನಿರ್ಧಾರಕ್ಕೆ ಕಾರಣ ಏನು ಅನ್ನುವುದು ಸದ್ಯಕ್ಕೆ ತಿಳಿದು ಬಂದಿಲ್ಲ. ತಂದೆಯನ್ನು ಹಚ್ಕೊಂಡಿದ್ದಂತಹ ಮಕ್ಕಳು, ಯಾಕಂದರೆ ಪವಿತ್ರ ಜಯರಾಮ್ ಅವರ ವಿಚಾರದಲ್ಲೂ ಕೂಡ ಇದೇ ರೀತಿಯಾಗಿತ್ತು. ಅವರ ತಂದೆ ಕಳೆದ ವರ್ಷ ನಿಧನರಾದರೆ ಅವರು ಅದೇ ವರ್ಷದ ಕೆಲವೊಂದು ತಿಂಗಳ ನಂತರದಲ್ಲಿ ನಿಧನವನ್ನು ಹೊಂದಿದ್ರು. ಎಲ್ಲೋ ಒಂದು ರೀತಿ ತಂದೆ ಇಲ್ಲ ಅನ್ನುವಂಥ ವಿಚಾರವನ್ನು ಹೆಣ್ಣು ಮಕ್ಕಳು ಸಹಿಸ್ಕೊಳ್ಳೋದು ಕಷ್ಟ ಅಂತ ಅನಿಸುತ್ತೆ. ಯಾಕಂದರೆ ಸಪೋರ್ಟಿವ್ ಆಗಿ ನಿಂತಿರುವಂತಹ ತಂದೆ ಅಗಲಿಕೆ ಎಂಥವರಲ್ಲೂ ಕೂಡ ನೋವನ್ನು ತರಿಸುತ್ತೆ. ಬಹುಶಃ ಶೋಭಿತಾರವರಿಗೆ ಯಾವ ವಿಚಾರ ನೋವನ್ನು ತರಿಸ್ತೋ ಏನೋ ಗೊತ್ತಿಲ್ಲ, ಆದರೆ ಅವರು ಇದ್ದಕ್ಕಿದ್ದಂತೆ ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಅವರ ಈ ಒಂದು ವಿಚಾರಕ್ಕೆ, ಘಟನೆಗೆ ಕಾರಣ ಏನು ಅನ್ನೋದು ಮತ್ತಷ್ಟು ತಿಳಿದುಕೊಳ್ಬೇಕಾಗಿದೆ. ಒಟ್ಟಾರೆ ಹೇಳೋದಾದರೆ ಕನ್ನಡವನ್ನು ಬಿಟ್ಟು ಹೈದರಾಬಾದ್ನಲ್ಲಿ ಸೆಟ್ಲ್ ಆಗಿದ್ರು. ಕನ್ನಡ ಧಾರಾವಾಹಿಯಲ್ಲಿ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿದ್ದಂತಹ ಶೋಭಿತಾರವರು ತೆಲುಗಿನಲ್ಲೂ ಕೂಡ ಒಂದಷ್ಟು ಸೀರಿಯಲ್ಗಳಲ್ಲಿ ಆ್ಯಕ್ಟ್ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ರು. ಅವರ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹೆಚ್ಚಾಗಿ ಆ್ಯಕ್ಟಿವ್ ಆಗಿದ್ದರು. ಆ್ಯಂಡ್ ಕನ್ನಡದಲ್ಲೂ ಹಲವು ನಟ ನಟಿಯರು ಇವರಿಗೆ ತುಂಬಾ ಕ್ಲೋಸ್ ರಿಲ್ ಫ್ರೆಂಡ್ಸ್ ಕೂಡ ಇದ್ದರು. ಇವರ ಒಂದು ಈ ಸುದ್ದಿ ಎಲ್ಲರಲ್ಲೂ ಕೂಡ ಆಘಾತವನ್ನು ಉಂಟು ಮಾಡಿರೋದು ನಿಜಕ್ಕೂ ಸಂಶಯನೇ ಇಲ್ಲ. ಒಟ್ಟಾರೆ ಹೇಳೋದಾದರೆ ಶೋಭಿತಾರವರು ಈ ನಿರ್ಧಾರ ಒಂದು ರೀತಿ ಕಿರುತೆರೆ ಲೋಕಕ್ಕೆ ಒಂದಷ್ಟು ಆಘಾತವನ್ನು ತಂದಿದೆ ಅಂದರೆ ತಪ್ಪಾಗಲ್ಲ.